ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ವೃತ್ತಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈ ವೃತ್ತಗಳಿಗೆ ಇಂಗ್ಲಿಷ್ನಲ್ಲಿ circles ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಈಗಾಗಲೇ ವೃತ್ತದ ಸುತ್ತಳತೆ ಮತ್ತು ವೃತ್ತದ ವಿಸ್ತೀರ್ಣಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ನಾವು ಮಾಡಿದ್ದೇವೆ. ಅವುಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಯಾರು ನೋಡಿಲ್ಲ ಅಂದ್ರೆ ಅವರಿಗೂ ಕೂಡ ಅದನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಹೌದಾ? ಹಾಗಾದ್ರೆ ನೋಡಿ, ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ಈ ಲೆಕ್ಕವನ್ನ ಬಿಡಿಸೋಣ. ಹೌದಾ? ಮತ್ತು ಈ ಲೆಕ್ಕಗಳು 10ನೇ ಇರಬಹುದು, 8, 9, 10. ಹೌದಾ? ಅದೇ ರೀತಿಯಾಗಿ tet, cet ಓದುತ್ತಿರುವಂತಹ ಅಭ್ಯರ್ಥಿಗಳಿಗೂ ಕೂಡ ಇದು ಉಪಯೋಗ ಆಗಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಹೌದು, ಈ ಪ್ರಶ್ನೆಗಳು ಏನಾದ್ರೂ ಅಲ್ಲಿ ಬಂದಿದ್ರೆ ಅಂತ ವಿದ್ಯಾರ್ಥಿಗಳಿಗೆ ಏನಾಗ್ತಾ ಇದೆ, ಈ ವಿಡಿಯೋ ಹೆಲ್ಪ್ ಆಗ್ತಾ ಇದೆ. ಹೌದಾ? ನೋಡಿ, ಮೊದಲನೇದಾಗಿ ಈ ಪ್ರಶ್ನೆ ಏನು ಕೊಟ್ಟಿದ್ದಾರೆ ನೋಡೋಣ. ಒಂದು ವೃತ್ತದ ಸುತ್ತಳತೆ 154 ಸೆಂಟಿಮೀಟರ್ ಆದಾಗ, 154 ಸೆಂಟಿಮೀಟರ್ ಆದಾಗ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯಿರಿ. ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕು. ಹೌದಾ? ಹಾಗಾದ್ರೆ ನೋಡಿ, ಮೊದಲನೇದಾಗಿ ವೃತ್ತದ ಸುತ್ತಳತೆಯನ್ನು ಬರ್ಕೋಬೇಕು. ಈ ಸುತ್ತಳತೆಯಿಂದ ನಾವು ಏನನ್ನು ಕಂಡುಹಿಡಬೇಕು? ತ್ರಿಜ್ಯ. ತ್ರಿಜ್ಯ ಅಂದ್ರೆ ಆರ್. ಆರ್ ಅನ್ನ ಕಂಡುಹಿಡಿದು ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಬೇಕು. ಹೌದಾ? ಹಾಗಾದ್ರೆ ಬನ್ನಿ ಲೆಕ್ಕವನ್ನು ಮಾಡೋಣ. ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ಬರ್ಕೋಬೇಕು. ವೃತ್ತದ ಸುತ್ತಳತೆ is equal to 154 centimetre. ಹೌದಾ? ವೃತ್ತದ ಸುತ್ತಳತೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಬೇಕಂದ್ರೆ ನಮಗೆ ಒಂದು ಸೂತ್ರ ಗೊತ್ತಿದೆ, ಪೈ ಗುಣಿಸು ಆರ್ ಸ್ಕ್ವೇರ್ ಅಂತೇಳಿ. ಹೌದಾ? ಹಾಗಾದ್ರೆ ಆರ್ ಅಲ್ಲಿದೆ ಅಂದ್ರೆ ಆರ್ ಅನ್ನ ನಾವು ಕಂಡುಹಿಡಬೇಕು. ಆರ್ ಅಂದ್ರೆ ತ್ರಿಜ್ಯ, ಆರ್ ಅಂದ್ರೆ ತ್ರಿಜ್ಯ. ಹಾಗಾದ್ರೆ ವೃತ್ತದ ಸುತ್ತಳತೆ is equal to 2 ಗುಣಿಸು ಪೈ ಗುಣಿಸು ಆರ್. ಹೌದಾ? ಈ ಸೂತ್ರವನ್ನ ನೋಡಿ, ವೃತ್ತದ ಸುತ್ತಳತೆ ತಗೋ 2 ಗುಣಿಸು ಪೈ ಗುಣಿಸು ಆರ್. ಹಾಗಾದ್ರೆ ನಮಗೆ ವೃತ್ತದ ಸುತ್ತಳತೆ ಗೊತ್ತಿದೆ, 2 ಅನ್ನೋದು ಗೊತ್ತಿದೆ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ ಏನನ್ನ, ಪೈ ಬೆಲೆ. ಪೈ ಅಂದ್ರೆ ಎಷ್ಟು? 22 ಏಳಾಂಶ. ಹಾಗಾದ್ರೆ ಇದು ಗೊತ್ತಾಯ್ತು, ಇದು ಗೊತ್ತಾಯ್ತು, ಇದು ಗೊತ್ತಾಯ್ತು. ಇವು ಮೂರನ್ನ ತುಂಬೋಣ. ತುಂಬಿದಾಗ ನಂಗೆ ಏನ್ ಸಿಗ್ತಾ ಇದೆ? ಆರ್ ಸಿಗ್ತಾ ಇದೆ. ಆರ್ ಅಂದ್ರೆ ತ್ರಿಜ್ಯ. ಹೌದಾ? ಹಾಗಾದ್ರೆ ಅದನ್ನ ಮೊದಲು ಕಂಡುಹಿಡಿಯೋಣ. ವೃತ್ತದ ಸುತ್ತಳತೆ 154 ಗುಣಾಕಾರ 2 ಪೈ, ಪೈ ಅಂದ್ರೆ 22 ಏಳಾಂಶ ಗುಣಾಕಾರ 6. ಹೌದಾ? ಹಾಗಾದ್ರೆ ನನಗೆ ಆರ್ ಬೇಕಾಗಿದೆ. ಹಾಗಾದ್ರೆ 2 ಗುಣಿಸು 22 ಏಳನ್ನ ಬಲಭಾಗದಲ್ಲಿ ಇದ್ದದನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬರೋಣ. ಹಾಗಾದ್ರೆ ಬಲಭಾಗದಿಂದ ಎಡಭಾಗಕ್ಕೆ ಬರುವಾಗ ಏನಾಗ್ತಾ ಇದೆ ಅಂದ್ರೆ ಅವು ಉಲ್ಟಾ ಆಗ್ತಾ ಇದೆ. ಅಂದ್ರೆ ಕೆಳಗಿದ್ದದ್ದು ಮೇಲೆ ಬರ್ತವೆ, ಮೇಲಿದ್ದದ್ದು ಕೆಳಗೆ ಬರ್ತವೆ. ಹೌದಾ? ಅದೇ ರೀತಿಯಾಗಿ ನೋಡಿ, ಇಲ್ಲಿ ಏನಿದೆ? 154. ಈಗ ನೋಡಿ, ಕೆಳಭಾಗದಲ್ಲಿದ್ದಂತ 7 ಇಲ್ಲಿ ಏನು ಬರ್ತಾ ಇದೆ? ಮೇಲೆ ಬರ್ತಾ ಇದೆ, ಗುಣಾಕಾರ ಆಗ್ತಾ ಇದೆ. ಹಾಗಾದ್ರೆ ಮೇಲ್ಭಾಗದಲ್ಲಿದ್ದಂತಹ 22 ಗುಣಾಕಾರ 2 ಕೆಳಭಾಗದಲ್ಲಿ ಬರ್ತಾ ಇದೆ. 2 ಗುಣಿಸು 22 ಅಂದ್ರೆ 22 ಏಳಾಂಶದದ್ದು 7 22 ಅಂಶ ಆಯ್ತು, is equal to R. ಹೌದಾ? ಇಲ್ಲಿ ಏನು ಉಳಿತು? ಆರ್ ಉಳಿತು. ಈಗ ನೋಡಿ, 22 ಒಂದ್ಲೆ 22 ಏಳೆ. ಹೌದಾ? ಯಾವ ರೀತಿಯಾಗಿ ಲೆಕ್ಕವನ್ನು ಮಾಡ್ತಾ ಇದೀವಿ ನಾವು? 22 ಒಂದ್ಲೆ 22 ಏಳಲೆ ಎಷ್ಟಾಗ್ತಾ ಇದೆ? 154. ಈಗ ನೋಡಿ, 7 ಗುಣಾಕಾರ 7. ಹಾಗಾದ್ರೆ 7 ಏಳೆ ಎಷ್ಟಾಯ್ತು? 49. ಕೆಳಗಡೆ ಏನು ಉಳಿತು? 2. ಹಾಗಾದ್ರೆ 49 ಎರಡು ಅಂಶ. ಹಾಗಾದ್ರೆ ಆರ್ ಎಷ್ಟು ಬಂತು? 49 ಎರಡು ಅಂಶ. ಇದನ್ನ ಹೀಗೆ ಬರ್ಕೊಳ್ಳೋಣ. ಮುಂದೆ ನಮಗೆ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವಾಗ ಏನಾಗ್ತಾ ಇದೆ? ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತದೆ. ಹಾಗಾದ್ರೆ ಆರ್ is to 49 ಎರಡು ಅಂಶ ಸೆಂಟಿಮೀಟರ್, 42 ಅಂಶ. ಹಾಗಾದ್ರೆ ಇಲ್ಲೇ ಬರ್ಬಿಡೋಣ, centimetre is equal to R. 49 ಎರಡು ಅಂಶ centimetre is equal to R. R ಅಂದ್ರೆ 49 ಎರಡು ಅಂಶ ಸೆಂಟಿಮೀಟರ್. ಹಾಗಾದ್ರೆ ಈ ಆರ್ ಅನ್ನು ತೆಗೆದುಕೊಂಡು ನಾವು ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಹಾಗಾದ್ರೆ ವೃತ್ತದ ವಿಸ್ತೀರ್ಣ is equal to pi ಗುಣಿಸು ಆರ್ ಸ್ಕ್ವೇರ್. ಹೌದಾ? ಪೈ ಗುಣಿಸು ಆರ್ ಸ್ಕ್ವೇರ್. ಹಾಗಾದ್ರೆ ಅದನ್ನ ಹೇಗೆ ಬಿಡ್ತೀವಿ? ಪೈ ಗುಣಾಕಾರ ಆರ್ ಸ್ಕ್ವೇರ್ ಅಂದ್ರೆ ಆರ್ ಗುಣಿಸು ಆರ್, ಆರ್ ಗುಣಿಸು ಆರ್ ಅಂತೇಳಿ ಬರ್ತೀವಿ. ನೋಡಿ, ಪೈ ಅಂದ್ರೆ 22 ಏಳು ಅಂಶ, ಪೈ ಅಂದ್ರೆ 22 ಏಳು ಅಂಶ ಗುಣಾಕಾರ ಆರ್. ಆರ್ ಎಷ್ಟು ಕಂಡುಹಿಡಿದಿದ್ದೀವಿ? 49 ಎರಡು ಅಂಶ ಗುಣಾಕಾರ 49 ಎಡಾಂಶ. ಹೌದಾ? ಎರಡು ಸಲ ಬರ್ಕೋಬೇಕು. 49 ಎಡಾಂಶ, 49 ಎಡಾಂಶ. ಈಗ ನೋಡಿ, ಏಳು ಒಂದ್ಲೆ ಏಳು ಏಳೆ ಕ್ಯಾನ್ಸಲ್ ಆಯ್ತು. ಹೌದಾ? ಈಗ ನೋಡಿ, ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ. ಹಾಗಾದ್ರೆ ಈಗ ನೋಡಿ, ಇವನಷ್ಟು ನಾ ಏನ್ ಮಾಡಿಬಿಡೋಣ? ಗುಣಿಸ್ಬಿಡೋಣ. 11 ಏಳೇ ಎಷ್ಟಾಯ್ತು? 11 ಏಳೇ 77 ಗುಣಾಕಾರ 49. ಹಾಗಾದ್ರೆ ನೋಡಿ, 77 ಗುಣಾಕಾರ 49, ಕೆಳಗಡೆ ಏನು ಉಳಿತು? ಎರಡು. ಕೆಳಗಡೆ ಏನು ಉಳಿತು? ಎರಡು ಉಳಿತು. ಹಾಗಾದ್ರೆ 77 ಗುಣಾಕಾರ 49ನ್ನ ಗುಣಿಸ್ಬಿಡೋಣ. 49 ಗುಣಾಕಾರ 77, ಏಳೊಂಬತ್ತಲೆ 63, ಏಳು ನಾಲ್ಕಲೆ 28, 28ಕ್ಕೆ ಆರು ಗುಣಿಸಿದಾಗ 34 ಆಯಿತು. ಮತ್ತೆ ಏಳರಿಂದ ಗುಣಿಸಿದಾಗ ಏನಾಗ್ತಾ ಇದೆ? ಮೂರು ನಾಲ್ಕು ಮೂರು ಬರ್ತಾ ಇದೆ. ಮೂರು ನಾಲ್ಕು ಮೂರು ಏಳು, ನಾಲ್ಕು ಮೂರು ಏಳು. ಹಾಗಾದ್ರೆ ಎಷ್ಟು ಬಂತು? 3773 ಡಿವೈಡೆಡ್ ಬೈ ಎರಡು. ನೋಡಿ, ಡಿವೈಡೆಡ್ ಬೈ ಟು ಅಂದ್ರೆ ಇದನ್ನ ಎರಡರಿಂದ ಭಾಗಿಸುವುದು. ಹಾಗಾದ್ರೆ ಭಾಗಿಸೋದು ಅಂದ್ರೆ ಕಡ್ತಾ ಬಿಡಿದು. ಎರಡು ಒಂದ್ಲೆ ಎರಡು, ಒಂದ್ಲೆ ಎರಡು, ಒಂದು ಉಳಿತು, 17 ಆತು. ಎರಡು ಎಂಟ್ಲೆ 16, ಒಂದು ಉಳಿತು, 17 ಆತು. ಮತ್ತೆ ಎರಡು ಎಂಟ್ಲೆ 16, ಒಂದು ಉಳಿತು. ಇದೆಷ್ಟಾಯ್ತು? 13. 13 ಅಂದ್ರೆ ಎರಡು ಆರ್ಲೆ 12, ಒಂದು ಉಳಿತು, ಪಾಯಿಂಟ್ ಪಟ್ಟು ಒಂದ್ರ ಮುಂದೆ ಸೊನ್ನೆ ಬಂತು, ಎರಡು ಐದಲಿ. ಹಾಗಾದ್ರೆ ಇದೇನು ಕಂಡಿಡ್ತೀವಿ? ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ is equal to ಎಷ್ಟಾಯ್ತು? 1886.5 ಏನಾಯ್ತು? ಚದರ್ ಸೆಂಟಿಮೀಟರ್. ಚದರ್ ಸೆಂಟಿಮೀಟರ್. ಇಲ್ಲಿ ನೋಡಿ, ಸೆಂಟಿಮೀಟರ್ ಇದೆ, ಅದಕ್ಕಾಗಿ ಚದರ್ ಸೆಂಟಿಮೀಟರ್ ಅಂತೇಳಿ ಬರ್ತಾ ಇದ್ದೀನಿ. ಎಷ್ಟಾಯ್ತು? 1886.5 ಚದರ್ ಸೆಂಟಿಮೀಟರ್. ವಿಸ್ತೀರ್ಣವನ್ನ ಚದರ್ನಲ್ಲಿ ಬರ್ತಾ ಇದ್ದೀನಿ. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. Thank you.